ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ಸೊ ಇವತ್ತು ಬಂದು ಒಂದು ಸ್ಪೆಷಲ್ ಆಗಿರುವಂಥ, ಒಂದು ವಿಶೇಷವಾಗಿರುವಂಥ ಒಂದು ವೀಡಿಯೋ ಮಾಡಿದ್ದೀನಿ. ಅದೇನಪ್ಪ ಅಂದರೆ, ಸ್ಪೆಷಲಿ ವಿಕಲಚೇತನರಿಗೋಸ್ಕರ ಮಾಡಿರುವಂಥ ವಿಡಿಯೋ. Yes, correct. So ನಾಳೆ ಅಂದರೆ ಫೆಬ್ರವರಿ 21ನೇ ತಾರೀಕು ನಮ್ಮ ಮಂಡ್ಯದ ಗುರುಭವನದಲ್ಲಿ ಒಂದು ವಿಶೇಷ ವಿಕಲಚೇತನ ಉದ್ಯೋಗ ಮೇಳ ನಡೀತಿದೆ. ಸೊ 20ಕ್ಕೂ ಹೆಚ್ಚು ಕಂಪನಿಗಳು ಇದರಲ್ಲಿ ಭಾಗವಹಿಸುತ್ತೆ. Even national, international MNC companies ಕೂಡ ಬರುತ್ತೆ. ಸೊ ಯಾರಾದರೂ ನಿಮ್ಮ ವಿಕಲಚೇತನ ಫ್ರೆಂಡ್ಸ್ ಅವ್ರು ಯಾರಾದರೂ ಇದ್ದರೆ, ನಿಮ್ಮ ಮನೇಲಿ ಅಕ್ಕಪಕ್ಕದಲ್ಲಿ ಯಾರಿದ್ದರೂ ಕೂಡ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ತಪ್ಪದೆ ಅಟೆಂಡ್ ಮಾಡೋಕ್ಕೆ ಹೇಳಿ. Yes, correct. So ನಾಳೆ ನಡೀತಿದೆ. ಸೊ ಟೈಮ್ ಬಂದು ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ನಡೆಯುತ್ತೆ. ಇದರಲ್ಲಿ ನೀವು ಭಾಗವಹಿಸಬೇಕಾದ್ರೆ ನಿಮ್ಮ ಹತ್ರ ಇರಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಏನಪ್ಪ ಅಂದರೆ, ನಿಮ್ಮ ಅಪ್ಡೇಟೆಡ್ ರೆಸ್ಯೂಮ್ ಇರಬೇಕು ನಿಮ್ಮದು. ಯಾವುದೋ ಹಳೆ ರೆಸ್ಯೂಮ್ ಇಟ್ಕೊಂಡು ಹೋಗಬೇಡಿ. ಅಪ್ಡೇಟೆಡ್ ನ್ಯೂ ರೆಸ್ಯೂಮ್ನ ಒಳ್ಳೆ ಫಾರ್ಮ್ಯಾಟಲ್ಲಿ ಇಟ್ಕೊಂಡೋಗಿ. ಮತ್ತು ನಿಮ್ಮ ಶೈಕ್ಷಣಿಕ ವರ್ಷದ ಎಲ್ಲ ಡಾಕ್ಯುಮೆಂಟ್ಸ್, ಅಂದರೆ ನಿಮ್ಮ ಎಜುಕೇಟೆಡ್ ರಿಲೇಟೆಡ್ ಎಲ್ಲ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಹಾಗೆ ನಿಮ್ಮ ಅಪ್ಡೇಟೆಡ್ ಫೋಟೋ ಇರ್ಬೋದು, ಹಾಗೆ ಟೈಮಿಗೆ ಕರೆಕ್ಟಾಗಿ ಅಲ್ಲಿ ಹಾಜರಾಗಿ ಮತ್ತು ಇಂಟರ್ವ್ಯೂನ ಒಳ್ಳೆ ರೀತಿಲಿ ಮಾಡಿ ಮುಗಿಸಿ. ಇಷ್ಟೇ ನೀವು ಮಾಡಿದರೆ ನಿಮ್ಮ ಜಾಬಿಗೆ ಖಂಡಿತವಾಗ್ಲೂ ಸೆಲೆಕ್ಟ್ ಆಗ್ತೀರಾ ಅನ್ನೋ ನಂಬಿಕೆ ನನಗಿದೆ. ಸೊ thank you. ಹಾಗೆ ಎಲ್ಲಿ ಅಪ್ಲೈ ಮಾಡಬೇಕು, ಹೆಂಗೆ ಅಪ್ಲೈ ಮಾಡಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಫುಲ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ. ಫ್ರೀ ರಿಜಿಸ್ಟ್ರೇಷನ್ಗೋಸ್ಕರ ಈ QR code ಮೇಲೆ ಸ್ಕ್ಯಾನ್ ಮಾಡಿ. Thank you, bye.